ಜಿದ್ಗಾಗಿ ನಡೀತಾ ಇತ್ತು ರೌಡಿಸಂ ಅವತ್ತು, ದುಡ್ಗಾಗಿ ನಡೆಯುತ್ತೆ ರೌಡಿಸಂ ಇವತ್ತು.
KR Pura murder attempt murder ಬಂದಿದೆ ಅಂತ.
ಚಿನ್ನದಂತಹ ಚಂದಾದಾರರಿಗೆ, ವಿಶೇಷವಾದ ವೀಕ್ಷಕರಿಗೆ RA NEWS ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ನೋಡಿ, ನಾವು ಹುಟ್ಟುತ್ತಾ ಬೆಳೀತಾ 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 ಹೇಗೆ ಮಾಗ್ತೀವಿ, ಹೇಗೆ ಸಮಯ ಸಂದರ್ಭ ನಮ್ಮ ವರ್ತನೆಗಳು ನಮ್ಮ ಮನಸ್ಥಿತಿಗಳು ಹೇಗೆ ಬದಲಾಗುತ್ತೆ ಕಾಲಾನುಕಾಲಕ್ಕೆ ವಯೋಸಹಜ ಬದಲಾವಣೆಗಾಗಿ. ಸಣ್ಣ ಹುಡುಗರಿದ್ದಾಗ ಒಂದು ಸಣ್ಣ ಪೆಟ್ಟು ಬಿದ್ದರೆ ಜೋರಾಗಿ ಕಿರ್ಚ್ಕೋತಾ ಇದ್ರು, ಅಯ್ಯೋ ಅಯ್ಯೋಯಪ್ಪ ಅಮ್ಮ ಅಯ್ಯೋ ಹಂಗೆ ಹಿಂಗೆ ಅಂತ. ಅದೇ ದೊಡ್ಡವರಾದ್ಮೇಲೆ ಹೃದಯ ವಿದ್ರಾವಕ, ಹೃದಯ ಒಡೆಯುವಂಥ ಸನ್ನಿವೇಶ ಇದ್ದು ನೋವು ಒಳಗಡೆ ಇದ್ದರೂ ಸಹ ಅದನ್ನು ಮನದಲ್ಲೇ ವ್ಯಥೆ ಪಡ್ತೀವಿ. ಸೊ ಚಿಕ್ಕವರಿದ್ದ ಒಂದು ಸಣ್ಣ ಏಟಾದರೂ ಅಷ್ಟು ಜೋರಾಗಿ ಹೋಗ್ತಿದ್ದವರು, ದೊಡ್ಡವರಾದ ಮೇಲೆ ಭಯಾನಕ ಏಟು ಬಿದ್ದಿರುತ್ತೆ ಮಾನಸಿಕವಾಗಿ, ಆದರೂ ತಡ್ಕೋತೀವಿ. ಅದು ಬದುಕಿನ ಒಂದೊಂದು ಹಂತ, ಒಂದೊಂದು ಸ್ತರ, ಒಂದೊಂದು ವಯೋಸಹಜ ಸಾಂದರ್ಭಿಕ ಸನ್ನಿವೇಶಗಳು. ಅದಕ್ಕೆ ಹೇಳೋದು ಮನುಷ್ಯ ಮಾಗಬೇಕು. ಹೋಗ್ತಾ ಹೋಗ್ತಾ ಬೆಳೀತಾ ಬೆಳೀತಾ ತಾಳ್ಮೆ, ಪರಿಶುದ್ಧತೆ, ತಿಳುವಳಿಕೆ ಎಲ್ಲವನ್ನು ತಿಳ್ಕೋಬೇಕು. ಕೆಲವೊಂದು ಸ್ವಾಭಾವಿಕವಾಗಿ ಬಂದಿರದೆ ಅದು ಕ್ರಮ, ಜೀವನ ಕ್ರಮ. ಜೀವನ ಕ್ರಮನೇ ಕ್ರಮಕ್ಕೆ ಇಷ್ಟು ಹಂತಗಳು ಇರಬೇಕಾದ್ರೆ ಮಾನಸಿಕವಾಗಿಯೂ ಸಹ ನಾವು ಅದಕ್ಕೆ ಸಿದ್ಧತೆಗಳನ್ನ ಆಯಾ ಏಜಲ್ಲಿ, ಆಯಾ ವಯಸ್ಸಲ್ಲಿ, ಆಯಾ ಕಾಲಘಟ್ಟಕ್ಕೆ ಮಾಡ್ಕೋಬೇಕು. ಇಲ್ಲ ಅಂದರೆ ಜೀವನ ನಾವು ಅಂದುಕೊಂಡಂಗೆ ಸಾಗಲ್ಲ. ಓಕೆ, ಸೊ ಇಷ್ಟು ಹೇಳಿ will fast move to the story. Wilson Garden Naga ಭಾಗ 41. ವೀಕ್ಷಕರೇ, ಕತೆಗೂ ಮುನ್ನ ಒಂದು ವಿಶೇಷ ಕಾರ್ಯಕ್ರಮದ ಬಗ್ಗೆ ಒಂದು ಪ್ರಸ್ತಾಪ. ವೀಕ್ಷಕರೇ, ಕಳೆದ ಬಾರಿ ಅಪ್ಪು ಅವರ ಸ್ಮರಣೆಗೆ ಆ ಯುವಕರು ನನ್ನ ಕರೆಸಿದ್ರು. ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೆ ಮತ್ತು ಅದನ್ನು ಕ್ಲಿಪ್ಸ್ನು ನೋಡಿದ್ರಿ ನೀವು. ಈಗ ಇತ್ತೀಚೆಗೆ ಬೃಂದಾವನ ಯುವಕರ ಸಂಘ ಬೆಂಗಳೂರು ಮಹಾನಗರದ ಗಾಯತ್ರಿ ನಗರದ 7ನೇ ಅಡ್ಡರಸ್ತೆ, ಬೆಂಗಳೂರು 21. ಈ ಬೃಂದಾವನ ಯುವಕರ ಸಂಘ ಅನ್ನೋದು ತುಂಬ ವರ್ಷಗಳಿಂದ ಸಾಂಸ್ಕೃತಿಕ, ಸಾಮಾಜಿಕ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಬಂದು ತಮ್ಮದೇ ಬಡಾವಣೆಯಲ್ಲಿ ಹಿರಿಯರ ಬೆಂಬಲದಿಂದ, ಹಿರಿಯರ ಆಶೀರ್ವಾದದಿಂದ ಯುವಕರು ತಮ್ಮನ್ನು ತಾವು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ರಾಜಕೀಯ ರಹಿತವಾದ ಚಟುವಟಿಕೆ, ನೇರ ಸಾರ್ವಜನಿಕ ಚಟುವಟಿಕೆ, ಸಾಮಾಜಿಕ ಚಟುವಟಿಕೆ. ಅದರಲ್ಲಿ ಇತ್ತೀಚೆಗೆ ಅವರು ಅಣ್ಣಮ್ಮ ದೇವಿ ಉತ್ಸವವನ್ನು ಮಾಡಿದ್ರು. ಬೆಳ್ಳಿಗೌಡರು ಅಂದರೆ ಮೋನೀಶ್ ಅಂತಾರವ್ರನ್ನ, ಅವರು ಮತ್ತು ಅವರೆಲ್ಲ ಸ್ನೇಹಿತರು, ಸಂಘದ ಎಲ್ಲ ಕಾರ್ಯಕರ್ತರು, ಹಿರಿಯರು, ಸಮಗ್ರವಾಗಿ ಎಲ್ಲರನ್ನು ಒಳಗೊಂಡಂತೆ ಸೇರಿಕೊಂಡು ಅಣ್ಣಮ್ಮ ದೇವಿ ಉತ್ಸವವನ್ನು ಮಾಡಿದರು. ಅದರದ್ದು ಒಂದೆರಡು ದೃಶ್ಯಾವಳಿಗಳನ್ನ ನೋಡ್ಕೊಂಬರೋಣ ಬನ್ನಿ. ವೀಕ್ಷಕರೇ, ಇದೇ ರೀತಿ ತಾವು ಏನಾದರೂ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ, ಜನಪರವಾದ ಸಮಾಜಮುಖಿಯಾದ ಕಾರ್ಯಕ್ರಮಗಳನ್ನ ಮಾಡಿದಾಗ ದಯವಿಟ್ಟು ಆ ವಿಡಿಯೋ ಕ್ಲಿಪ್ಸ್ನ ಕಳಿಸಿ, RA NEWSನಲ್ಲಿ ಅದನ್ನು ನಾನು ಬಿತ್ತರ ಮಾಡ್ತೀನಿ. ಒಂದೇ ಒಂದು ರಿಕ್ವೆಸ್ಟ್ ಅಂದರೆ, ನೀವೇ ಸಂಪೂರ್ಣ ಒಂದು ಸಂಕಲನ ಕೂಡ ಮಾಡಿ, ಅಂದರೆ ಎಡಿಟ್ ಕೂಡ ಮಾಡಿ ಕಳಿಸ್ಕೊಡಿ. RA NEWS ಅನ್ನೋದು ಬರೀ ಅಥೋ ಲೋಕದ ಕತೆಗಳಿಗೆ ಮಾತ್ರ ಸೀಮಿತ ಅಲ್ಲ. ನಾನು ಎಷ್ಟೋ ಬಾರಿ ಹೇಳಿದ್ದೀನಿ. ಆ ಥರ ಇದ್ದರೆ ಕಳಿಸ್ಕೊಡಿ, ಎಡಿಟ್ ಮಾಡಿ ಕಳಿಸಿ. ನೀವು ಮಾಡೋ ಕಾರ್ಯಕ್ರಮಗಳ ಬಗ್ಗೆ, ಅದು ಸಾಂಸ್ಕೃತಿಕ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಅನ್ನದಾನ ಕಾರ್ಯಕ್ರಮ ಆಗಿರ್ಬೋದು, ಆಧ್ಯಾತ್ಮಿಕವಾದ್ದು ಆಗಿರಬಹುದು, ಯಾವುದೇ ಕಾರ್ಯಕ್ರಮ ಆದರೂ RA NEWS ನಿಮಗೆ ಮುಕ್ತ ಸ್ವಾಗತವನ್ನು ಕೋರುತ್ತೆ. ಯುವಕರು ಈ ರೀತಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಬೇಕು ಅಂತ ಹೇಳಿ, so now will fast move to the story. ವೀಕ್ಷಕರೇ, ಕಳೆದ ಸಂಚಿಕೆಯ ಕ್ಲೈಮ್ಯಾಕ್ಸಿನಲ್ಲಿ ನಿಮ್ಗೆ ಹೇಳಿದ್ದೆ, 7ನೇ ತಾರೀಕು ಡಿಸೆಂಬರ್ ತಿಂಗಳು 2020 ಇಸ್ವಿ. ದಿಢೀರಂತ ಒಂದು ರೀತಿ ಬ್ರೇಕಿಂಗ್ ನ್ಯೂಸ್ ಆಗಿ ಸಂಚಲನ ಮೂಡುತ್ತೆ. That was the arrest of Wilson Garden Naga. Koramangala police ಠಾಣೆಯಲ್ಲಿ ವಿಲ್ಸನ್ ಗಾರ್ಡನ್ ನಾಗ ನಾಳೆ ಕೇಸ್ ಇದರಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿರ್ತಾರೆ. ಹಾಗೆ ಜೈಲಿಗೆ ಹೋದ ವಿಲ್ಸನ್ ಗಾರ್ಡನ್ ನಾಗ ಸರಳ ಹಿಂದೆ ಶತಪಥ ಶತಪಥ ಹೆಜ್ಜೆ ಆಗ್ತಾ ಇರ್ತಾನೆ. ಕುಳಿತಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಮಲಗಕ್ಕಂತೂ ಮೊದಲೇ ಆಗಲ್ಲ ನಾಗನಿಗೆ. ಯಾಕಂದ್ರೆ ನಾಗನ ಮನಸ್ಥಿತಿ, ನಾಗನ ಮನಸ್ಸಿನ ಒತ್ತಡ ಹಾಗಿರುತ್ತೆ. ನಾಗನ ಗೊತ್ತಿರುತ್ತೆ. ಮರು ದಿವಸ ನಾಗ ಜೈಲಿಗೆ ಹೋದ ಮರು ದಿವಸ ಯಾವುದೇ ಕ್ಷಣ, ಯಾವುದೇ ಹೊತ್ತು, ಮಧ್ಯಾಹ್ನದ ಹೊತ್ತು, ಸಂಜೆ ಹೊತ್ತು, ರಾತ್ರಿ ಹೊತ್ತು, ಒಂದು ಭೀಕರ ಕೊಲೆಯ ಒಂದು ಸಾವಿನ ವಾರ್ತೆ ನಾಗನ ಕಿವಿಗೆ ಬಿದ್ದೇ ಬೀಳುತ್ತೆ ಅನ್ನೋ ಭರವಸೆಯಲ್ಲಿ ಇರ್ತಾನೆ. ಯಾರು? That is Wilson Garden Naga. ಯಾವ ಒಂದು ಕೊಲೆಯ ನೀಲಿ ನಕ್ಷೆಯನ್ನ ತಯಾರಿಸಿ ಒಂದು ಪ್ಲಾಟ್ ಮಾಡಿ 11 ಜನಕ್ಕೂ ಮೇಲ್ಪಟ್ಟಂತ ಹಂತಕರ ಒಂದು ಪ್ಲಾಟ್ನ ಸಿದ್ಧ ಮಾಡಿ ಬಂದು ಜೈಲಲ್ಲಿ ಏನೂ ಅರಿಯದ ಹಾಗೆ ಕುಳಿತಿರ್ತಾನಲ್ಲ ನಾಗ, ನಾಗನ ಗೊತ್ತಿರುತ್ತೆ. 24 ಗಂಟೆಯ ಒಳಗೆ ಅಥವಾ 24 ಗಂಟೆಗೆ ಒಂದು ಭೀಕರ ಸಾವಿನ ವಾರ್ತೆ ಬಂದೇ ಬರುತ್ತೆ, ಬರಲೇಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಕುಳಿತಿದ್ದ ನಾಗ. ಸರಳ ಹಿಂದೆ ಸಾವಿನ ವಾರ್ತೆಗಾಗಿ, ಸಂಚಲನದ ವಾರ್ತೆಗಾಗಿ ಕುಳಿತಿತ್ತ ಆ ಒಂದು ಮನಸ್ಥಿತಿ. ವೀಕ್ಷಕರ, 7ನೇ ತಾರೀಕು ಕತ್ತಲು ಕವಿದು ಮರು ದಿವಸ ಸೂರ್ಯೋದಯವಾಗುತ್ತೆ. ಹಾಗೆ ಸೂರ್ಯೋದಯವಾಗಿ 8ನೇ ತಾರೀಕು ಡಿಸೆಂಬರ್ 12 2020ನೇ ಇಸ್ವಿ ಮಧ್ಯಾಹ್ನ 3 ಗಂಟೆ, ಮಠ ಮಠ ಮಧ್ಯಾಹ್ನ 3 ಗಂಟೆ, ವಿಲ್ಸನ್ ಗಾರ್ಡನ್ನಿಂದ ಬಹುದೂರದ ಹಾಸನದ ಚನ್ನರಾಯಪಟ್ಟಣದ ಹಿರಿಸಾವೆ ಬಳಿಯ ಕಮ್ಮರವಳ್ಳಿ ಎಂಬ ಹಳ್ಳಿಯ ತುದಿಯಲ್ಲಿ ಬೃಹತ್ ಬಂಗಲೆಯಲ್ಲಿ ಮದ್ಯಪಾನ ಮಾಡ್ತಾ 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 ಮದದಿಂದ ಕುಳಿತಿರ್ತಾನ ಆ ವ್ಯಕ್ತಿ.
ಸಾವು ಅವನ ಹುಡುಕಿ ಬರ್ತಾ ಇದೆ, ಬೆಂಗಳೂರಿಂದ ಬರ್ತಾ ಇದೆ ಸಾವು. ಸಾವೆಂಬ ಸಾವು ಸಂಚರಿಸಿ ಸಂಚರಿಸಿ ತನ್ನ ಅಂಗಳಕ್ಕೆ ಬಂದು ದಗ್ಗಂತ ಪ್ರತ್ಯಕ್ಷ ಆಗುತ್ತಿರೋದು ಆ ವ್ಯಕ್ತಿಗೆ ಗೊತ್ತಿಲ್ಲ. ಯಾರದು ಅಂದ್ರೆ ಅದುವೇ ಡಬಲ್ ರೋಡ್ ಲಿಂಗ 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 ಲಿಂಗ. ವೀಕ್ಷಕರೇ, ಲಿಂಗ ಕುಡಿತಾ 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 ಮೈ ಮರ್ತಿರ್ತಾನೆ. ಏನ್ ತುಂಬಾ ಎಸ್ಕಾರ್ಟ್ಸು ಹುಡುಗರು ಆ ಥರ ಏನೂ ಇಲ್ಲ. ಲಿಂಗನಿಗೂ ಅದೊಂದು ಹೇಳದ್ನಲ್ಲ, ಭ್ರಮೆಯಲ್ಲಿರ್ತಾನೆ. ತನ್ನ ಮನೆಯ ತನಕ ಹುಡ್ಕೊಂಡ್ಬಂದು ತನ್ನನ್ನು ಮುಟ್ಟೋ ತಾಕತ್ತು ನಾಗನಿಗಾಗ್ಲಿ ನಾಗನ ಕಡೆಯವ್ರಿಗಾಗ್ಲಿ ಇಲ್ಲವೇ ಇಲ್ಲ. No chance of touching Linga. Touch ಮಾಡೋಕ್ಕೂ ಆಗಲ್ಲ ನನ್ನ ಅನ್ನೋ ಭ್ರಮೆಯಲ್ಲೇ ಕುಳಿತಿರ್ತಾನೆ ಡಬ್ಬಲ್ ರೋಡ್ ಲಿಂಗ. ಬರೀ ಕುಳಿತಿರೋದು ಮಾತ್ರ ಅಲ್ಲ, ಪೆಗ್ ಮೇಲ್ ಪೆಗ್ ಮಧ್ಯಾಹ್ನದಿಂದಾನೇ ಶುರು ಮಾಡಿರ್ತಾನೆ. ಓಕೆ, ಅಲ್ಲಿ ಕಮ್ಮರವಳ್ಳಿಯ ಹಳ್ಳಿಯ ಬಂಗ್ಲೆ ಲಿಂಗನ ಪರಿಸ್ಥಿತಿ ಇದಾದರೆ, ಸೀನ್ ಕಟ್ ಮಾಡಿದ್ರೆ what next in Bangalore? 3 ಗಂಟೆಲಿ ಏನು ಸೀನ್, ಯಾವ ದೃಶ್ಯ? ವಿಲ್ಸನ್ ಗಾರ್ಡನ್ ಇಂದ ಒಂದು ವಾಹನ ಹೊರಡುತ್ತೆ, ಒಂದು ಸ್ಯಾಂಟ್ರೋ ಹೊರಡುತ್ತೆ. ಮಧ್ಯಾಹ್ನ 3, 3:30 ಆ ಸಮಯದಲ್ಲಿ. ಆ ಸ್ಯಾಂಟ್ರೋದಲ್ಲಿ ಕುಳಿತಿದ್ದವರು ಆ ಕ್ಷಣ ಇಬ್ಬರೇ. ಯಾರವರಿಬ್ರು? ಅವರೇ Siddapura Sunila and Grace Walter. ವೀಕ್ಷಕರೇ, ಸಿದ್ದಾಪುರ ಸುನೀಲ ಮತ್ತು ಗ್ರೇಸ್ ವಾಲ್ಟರ್. ನಾನು ನಿಮ್ಗೆ ಹೇಳಿದ್ದೀನಿ, ಸಿದ್ದಾಪುರ ಸುನೀಲ ಹಿಂದೆ ಇದರಲ್ಲಿ ಇದ್ದಿದ್ದು, ಏನು ಯಾವ ಕೇಸಲ್ಲಿ, ಯಾವ ಕೇಸು, ಸುಹೇಲ್ ಕೇಸಲ್ಲಿದ್ದು. ಸಿದ್ದಾಪುರ ಸುನೀಲ ವಿಲ್ಸನ್ ಗಾರ್ಡನ್ ನಾಗನಿಗೆ ತುಂಬ ಆಪ್ತ ಹುಡುಗ, ಅವರ ಆಪ್ತ ವಲಯದಲ್ಲಿ ಪ್ರಮುಖ ಹುಡುಗ. ಈ ಬಾರಿ ಈ ಲಿಂಗದ ಕೇಸ್ ವಿಚಾರದಲ್ಲಿ ಯಾವುದೊಬ್ಬ ವ್ಯಕ್ತಿ ಇರಲ್ಲ, ಸುಹೇಲ್ ಕೇಸಲ್ಲಿ ಇದ್ದಂಥ ಒಬ್ಬ ಕೆಲವರು ಇರಲ್ಲ. ಅದರಲ್ಲಿ ಪ್ರಮುಖರು ಅಂದರೆ ಲಕ್ಕಸಂದ್ರ ಪಾಪ. ಸರಿ, ಸಿದ್ದಾಪುರ ಸುನೀಲ ಮತ್ತು ಗ್ರೇಸ್ ವಾಲ್ಟರ್ ಇವರು ಸ್ಯಾಂಟ್ರೋದಲ್ಲಿ ಹೋಗ್ತಾ ಇರ್ತಾರೆ ರಾಮನಗರದ ಕಡೆ. ಬೆಂಗಳೂರು ವಿಲ್ಸನ್ ಗಾರ್ಡನ್ನಿಂದ ರಾಮನಗರಕ್ಕೆ ತಮ್ಮ ಪ್ರಯಾಣ ಬೆಳೆಸ್ತಾ ಇರ್ತಾರೆ. ಅದು ಮಾಮೂಲಿ ಪ್ರಯಾಣ ಅಲ್ಲ, ಅದು ಟ್ರಿಪ್ ಅಲ್ಲ, ಅದು ಸಾವಿಗಾಗಿ ನಡೀತಾ ಇರ್ತಕ್ಕಂತಹ ಪ್ರಯಾಣ, ಸಾಗ್ತಾ ಇದ್ದಂತಹ ಪ್ರಯಾಣ. ಓಕೆ, ಇದಾದ ನಂತರ ಇವ್ರ ಗಾಡಿ ಮೂವ್ ಆಗಿ ಸ್ವಲ್ಪ ದೂರ ಹೋಗಿದ ತಕ್ಷಣನೇ ಮತ್ತೊಂದು ಗಾಡಿ ಶರ ವೇಗದಲ್ಲಿ ಬರ್ತಾ ಇರುತ್ತೆ. ಯಾವುದು? ಸ್ಕಾರ್ಪಿಯೋ.
ಓಕೆ, ಸ್ಕಾರ್ಪಿಯೋದಲ್ಲಿ ಯಾರ್ಯಾರು ಇರ್ತಾರೆ? ಸ್ಕಾರ್ಪಿಯೋದಲ್ಲೂ 4-5 ಜನ ಇರ್ತಾರೆ. ಅದರಲ್ಲಿ ಪ್ರಮುಖವಾದವರು ಅಂದರೆ ಬಂಡೆ ನವೀನ, ಸೂರಿ, ಮನು, ಪಾರ್ಥಿಬನ್. ಇವರಿಷ್ಟೂ ಜನ ಸ್ಕಾರ್ಪಿಯೋದಲ್ಲಿ ಕೂತು ವಿಲ್ಸನ್ ಗಾರ್ಡನ್ನಿಂದ ಹೊಸಕೇರಳ್ಳಿಗೆ ಬರ್ತಾ ಇರ್ತಾರೆ. ಯಾರ್ಯಾರು? ಬಂಡೆ ನವೀನ್, ಸೂರಿ, ಮನು, ಪಾರ್ಥಿಬನ್. ಓಕೆ, ಹಾಗೆ ಹೊಸಕೇರಳ್ಳಿಗೆ ಬಂದಂತಹ ಸ್ಕಾರ್ಪಿಯೋ ಸೀದಾ ಅಲ್ಲಿ ಮತ್ತೊಬ್ಬ ವ್ಯಕ್ತಿನ ಪಿಕಪ್ ಮಾಡ್ತಾರೆ. And he was Ramesh. Okay, ಇಷ್ಟೂ ಜನರ ತಂಡ ಅಂದ್ರೆ ಒಂದು ಸ್ಯಾಂಟ್ರೋ, ಒಂದು ಸ್ಕಾರ್ಪಿಯೋ ಸೀದಾ ಎಲ್ಲಿಗೆ ಹೋಗುತ್ತೆ? ಫಸ್ಟ್ ಇವ್ರು ಬೆಂಗಳೂರಿಂದ ಹೊರಡೋದು ಸೀದಾ ಎಲ್ಲಿಗೆ? ನಿಮ್ಮ ಗೆಸ್ಸಿಂಗು ಹಾಸನ ಆಗಿತ್ತ? ನೋ ಚಾನ್ಸ್, ಹಾಸನಕ್ಕೆ ಹೋಗಲ್ಲ. ನೇರವಾಗಿ ಇವರು ಹಾಸನಕ್ಕಾಗಲಿ ಚನ್ನರಾಯಪಟ್ಟಣಕ್ಕಾಗಲಿ ಇರ್ಸಾವಿಗೆ ಹೋಗಲ್ಲ. ಇವರು ಸೀದಾ ಹೋಗೋದು ಎಲ್ಲಿಗೆ ಅಂದರೆ ರಾಮನಗರಕ್ಕೆ. ಏನಿದು ಟ್ವಿಸ್ಟು? ರಾಮನಗರಕ್ಕೆ ಯಾಕಪ್ಪ ಹೋದ್ರು ಇವರು? ಲಿಂಗನ ಸಾವಿಗೆ ಹಪಾಹಪಿಸ್ತಾ ಇದ್ದಂತಹ ಇವರು ರಾಮನಗರಕ್ಕೆ ಯಾಕೆ ಹೋದ್ರು ಅಂದರೆ, ರಾಮನಗರದಲ್ಲಿ the most important person, ಇಡೀ ತಂಡದಲ್ಲೇ ತುಂಬ ಇಂಪಾರ್ಟೆಂಟ್ ಪರ್ಸನ್ ಕಾಯ್ತಾ ಇದ್ದ. ಯಾರದು? That is double meter Mohana. Double meter Mohana, most important, ನಾಗನ ಪಡೆಯ ಪ್ರಮುಖ ಹುಡುಗ, most hard core boy double meter Mohana ಕೂಡ ಇವ್ರನ್ನ ಜಾಯ್ನ್ ಆಗ್ತಾನೆ. ಸೀದಾ ಹಾಸನದ ಚನ್ನರಾಯಪಟ್ಟಣಕ್ಕೆ ಹೋಗ್ತಾರೆ. ಹಾಸನದ ಚನ್ನರಾಯಪಟ್ಟಣಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ದೂರ ಹೋದ ತಕ್ಷಣ ಮತ್ತೆ ಇವ್ರಿಗೆ ಇಬ್ರು ಹುಡುಗರು ಜಾಯ್ನ್ ಆಗ್ತಾರೆ. ಯಾರ್ಯಾರು? ಇಬ್ರು ಹುಡುಗರು, ಒಬ್ಬ ನಂಜಪ್ಪ, ಮತ್ತೊಬ್ಬ ಹುಡುಗ that is Sudeepa. Okay, ಮಧ್ಯಾಹ್ನ ಬಿಟ್ಟವ್ರು ಇವರು ಚನ್ನರಾಯಪಟ್ಟಣ ಹೋಗಿ ಹಾಸನ ತಲುಪಿ ಚನ್ನರಾಯಪಟ್ಟಣಕ್ಕೆ ಹೋಗಿ ಇರ್ಸಾಬೆಗೆ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಕತ್ತಲು ಕವಿದಿತ್ತು, ಸೂರ್ಯಾಸ್ತಮಾನವಾಗಿ ಕತ್ತಲು ಕವಿದಿತ್ತು. ಇಲ್ಲಿ ಕಮ್ಮರವಳ್ಳಿಯ ಹಳ್ಳಿಯಿಂದ ಆನತಿ ಸ್ವಲ್ಪ ದೂರದಲ್ಲೇ ಇವ್ರ ಗಾಡಿಗಳನ್ನ ನಿಲ್ಲಿಸ್ಕೊಂಡಿದ್ದಾರೆ. 8 ಗಂಟೆ, 8:30 ಇಲ್ಲ 9 ಗಂಟೆ ದಾಟಿತ್ತು. ಕತ್ತಲಲ್ಲಿ ಇವರೆಲ್ಲ ಕೂತ್ಕೊಂಡಿದ್ದಾರೆ. ಇವರ ಗಾಡಿಗಳಲ್ಲಿ ಇವರು ಮತ್ಸರದ ಮರದಲ್ಲಿ ಕುಳಿತಿದ್ರೆ ಇವರ ಹರಿತವಾದ ಆಯುಧಗಳು ಲಿಂಗನ ನೆತ್ತರಿಗಾಗಿ ಕಾದಿದ್ದವು. ಬರೋದಕ್ಕೆ ಮುಂಚೆನೆ ಆಯುಧ ಶಸ್ತ್ರಾಸ್ತ್ರಗಳನ್ನ ಎಲ್ಲದನ್ನೂ ಸಾಣೆ ಹಿಡ್ಕೊಂಡು ಬಂದಿರ್ತಾರೆ.
ಸರ್, ಬೇಡ ಬೇಡ, ಹಂಗೆ ಅಂತ. ಸಾಕು ಬಿಡಿ.
ಎಂತಹ ಟೈಮ್ ಅಂದರೆ ಅವತ್ತು 8ನೇ ತಾರೀಕು 12ನೇ ತಿಂಗಳು 2020ನೇ ಇಸ್ವಿ, ಕತ್ತಲಲ್ಲಿ ಲಿಂಗನ ಸಾವಿಗೆ ಹೊಂಚಾಕಿ ಕುಳಿತಿದ್ದಾರೆ ಇಡೀ ತಂಡ. ಅಟ್ the same time ಕತ್ತಲ ಕೋಣೆಯಲ್ಲಿ ಆ ವ್ಯಕ್ತಿ ಕುಳಿತು ಸಾವಿನ ವಾರ್ತೆಗಾಗಿ ಕಾಯುತ್ತಿದ್ದಾನೆ. ಸರಳ ಹಿಂದೆ ಸಾವಿನ ಸಂಚಲನ ವಾರ್ತೆಗಾಗಿ ಕಾಯ್ತಾ ಇದ್ದಿದ್ದು ಯಾರು? That is Wilson Garden Naga. Okay, ಗಾಡಿಗಳನ್ನ ದೂರದಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಎಂಥ ಪರಿಸ್ಥಿತಿ, ಎಂಥ ವಾತಾವರಣ, ಎಂಥ ಪರಿಸರ ಅಂದರೆ ಹೇಳಿ ಕೇಳಿ ಹಳ್ಳಿ ಅದು. ಸಣ್ಣದಾಗಿ ಮಾತಾಡೋದು ಜೋರ ದೂರಕ್ಕೆ ಕೇಳಿಸುವಂಥ ಹಳ್ಳಿ ಅದು. ಯಾಕೆ ಅಂದರೆ ಅದು ಬೆಂಗಳೂರಿನಂತಹ ಕಾಂಕ್ರೀಟ್ ನಗರಿ ಅಲ್ಲ, ಅದು ಹಳ್ಳಿ. ಒಳ್ಳೆ ಪರಿಸರ ಇರ್ತಕ್ಕಂಥ ಹಳ್ಳಿ, ಮನೆಗಳು ತೀರಾ ಕಿಷ್ಕಿಂದಿಯಾಗಿರುವಂಥ ಜಾಗ ಅಲ್ಲ. ಸೊ ಇವ್ರು ಎಷ್ಟು ಹುಷಾರಾಗಿರ್ಬೇಕು ಅಂದರೆ, ಒಂದು ಫೋನಲ್ಲಿ ಮಾತಾಡಿದ್ರು, ಒಂದು ಅವ್ರವ್ರ ಚರ್ಚೆ ಮಾಡಿದ್ರು ಅದು ಮೆತ್ತಗೆ ಮಾತಾಡಬೇಕು. ಹಳ್ಳಿಲಿ ಹುಡುಗಾಟಿಕೆ ಅಲ್ಲ. ಯಾವುದೋ ಗಾಡಿಗಳಿಂದ ಬಂದವ್ರೆ, ಬರೀ ಹುಡುಗರೇ ಅವರೇ, ಗುಸ್ಗುಸ ಪಿಸ್ಪಿಸ ಅಂತವ್ರೆ ಅಂತ ಹಳ್ಳಿಲಿ ಏನಾರ ಜನ ಸೇರ್ಬಿಟ್ರೆ ಮುಗೀತು ಇವ್ರ ಕತೆ. ಹಳ್ಳಿಯವ್ರೇನೋ ಇವ್ರ ಮೇಲೆ ತಿರುಗಿ ಬಿದ್ದರೆ ಇವ್ರ ಕತೆನೇ ಮುಗೀತು. ಇವರೇ ಎದ್ನೋ ಬಿದ್ನೋ ಅಂತ ಓಡ್ ಬರ್ಬೇಕು ಇಡೀ ಹಳ್ಳಿ ಒಂದಾದ್ರೆ. ಹೇಳಿ ಕೇಳಿ ಹಳ್ಳಿಯಲ್ಲಿ ಒಗ್ಗಟ್ಟು ಜಾಸ್ತಿ, ನಗರದ ಥರ ಸ್ವಾರ್ಥ ಇಲ್ಲದೆ ಇರುವಂಥ ಜನ ಅಲ್ಲಿರೋದು. ಸೊ ಒಬ್ಬೊಬ್ಬರೇ ಮಾತಾಡ್ಕೋತಾ ಇದ್ದಾರೆ. ಸೊ ಒಂದು ಪ್ಲಾನ್ ಮಾಡ್ತಾರೆ. ಸುದೀಪನ ಮನೆ ಲಿಂಗನ ಮನೆಗೆ ಸ್ವಲ್ಪ ಹತ್ರ ಇತ್ತು. ಸೊ ಅವನ್ನ ಅಲ್ಲಿ ನಿಮ್ಮನೆ ಹತ್ರನೇ ಕಾದಿದ್ದು, ಲಿಂಗಂದ ಏನು ಪೊಸಿಷನ್ನು ನಮಗೆ ತಿಳಿಸು, ನೀನು ಹೇಳಿದಾಗ ನಾವು ಬರ್ತೀವಿ ಅಂತ ಲಿಂಗನ್ನ, ಸಾರಿ ಸುದೀಪನ ನಿಲ್ಲಿಸಿರ್ತಾರೆ. ಸಾರಿ ಸಂದೀಪನ್ನ. ಸಂದೀಪ ನಂಜಪ್ಪನ ಮೆಸೇಜ್ ಕೊಡೋದು, ಅದು ಕಪ್ ಕಳ್ಳಿ ಒಂದು ನಂಜಪ್ಪ ಮತ್ತೆ ಇವ್ರು ಕೊಡ್ಬೇಕು. ಅವಾಗ ಮಾತ್ರ ಇವರು ಕಾರ್ ಎತ್ತಬೇಕು. ನಡ್ಕೊಂಡು ಬರೋಕ್ಕೂ ಆಗಲ್ಲ, ಅಷ್ಟು ಹತ್ರದಲ್ಲಿ ಏನಿಲ್ಲ ಇವರು, ಕಾರ್ ಡಿಸ್ಟೆನ್ಸ್ ಇದ್ದಾರೆ. ಮತ್ತೆ ಕಾರ್ನ ತಂದು ಅವ್ರ ಮನೆಯಿಂದ ಸ್ವಲ್ಪ ದೂರಕ್ಕೆ ನಿಲ್ಸ್ಕೊಳಕ್ಕಾಗಲ್ಲ. ಬೈ ಚಾನ್ಸ್ ಲಿಂಗ ಹಂಗೆ ವಾಕ್ ಮಾಡಿಕೊಂಡು ನೈಟು ತಗೊಂತ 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 ಯಾರೋ ಅಂತ ಹಂಗೆ ಹಿಂಗೆ ಕಾರ್ಗಿರ್ ನೋಡಿದ್ರೆ ಮುಗೀತು.
ತುಂಬ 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 ಎಚ್ಚರಿಕೆ ಇರಬೇಕಾದ ಸಂದರ್ಭ. ಯಾವುದೇ ಕಾರಣಕ್ಕೂ ಲಿಂಗನಿಗೆ ಇವ್ರು ಬಂದಿರೋದಾಗ್ಲಿ, ಇವ್ರು ಹಾಕಿರೋ ಸ್ಕೆಚ್ ಆಗಲಿ ಒಂದು ಸುಳಿವು ಸಿಕ್ಕಬಾರ್ದು. ಸುಳಿವೇ ಸಿಗದ ರೀತಿಯಲ್ಲಿ ಸಾವಿನ ಸೆರೆ ಬಂದು ಆಕ್ರಮಿಸ್ಕೋಬೇಕು ಅನ್ನೋದೇ ಇವರ ಸೇಡಿನ ದಾಹವಾಗಿತ್ತು. ಓಕೆ, ನೈಟ್ 9 ಆಯಿತು, 10 ಆಯಿತು. ಲಿಂಗ ಮನೇಲಿದ್ದಾನೆ ಅಂತ ಒಂದು ಮೆಸೇಜ್ ಕೊಟ್ಟ ಹುಡುಗ. ಅಷ್ಟೇ ಅಲ್ಲ, ಅದು ಗ್ರೌಂಡ್ ಫ್ಲೋರು ಮತ್ತು ಫ್ಲೋರ್ ಮಾಡಿ ಮೇಲೆ ಸ್ವಲ್ಪ ಬೈಲು ಓಪನ್ ಸ್ಪೇಸು ಈ ಥರ ಎಲ್ಲ ಏನೋ ಇರುತ್ತೆ. ಆ ಮನೆ ನೋಡಿದ್ರಲ್ಲ ನೀವು. ಓಕೆ ವೀಕ್ಷಕರು, ಇವ್ರು ಯಾವ ಮನೆಗೆ ನುಗ್ಗಬೇಕು ಅಂತಿದ್ದಾರೋ ಅದೇ ಮನೆಯ ದೃಶ್ಯವನ್ನು ಮತ್ತೊಮ್ಮೆ ನೋಡಿ ಬರೋಣ ಬನ್ನಿ. ನೋಡಿದ್ರ ಎಷ್ಟು ಸುವಿಶಾಲವಾದ ಬಂಗಲೆ ಅದು. ಅಂತಹ ಬಂಗಲೆಗೆ ಹೋಗಿ ಆ ಉಕ್ಕಿನ ಕೋಟೆನ ಭೇದಿಸಿ ಒಳಗೆ ಕುಡಿದು ಮಲಗಿದ್ದಂತಹ ಅಥವಾ ಕುಡಿತಾ ಇದ್ದಂತಹ ಲಿಂಗನನ್ನ ಕೊಚ್ಚಿ ಕೊಲ್ಲಬೇಕು. ಅದಕ್ಕೆ ಒಂದು ತಂಡ ಸಿದ್ಧವಾಗಿದೆ. ಯಾರ್ಯಾರು ಇದ್ರು ಅಂತಲೂ ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ. ಸಿದ್ಧವಾಗಿತ್ತು. ಸುಮಾರು ಹೊತ್ತಾಯಿತು, ಮೆಸೇಜ್ ಬರೋದು ಸ್ವಲ್ಪ ನಿಧಾನ ಆಗ್ತಾನೆ ಇತ್ತು. ಬನ್ನಿ ನುಗ್ಗಿ ಅನ್ನೋ ಒಂದು ಗ್ರೀನ್ ಸಿಗ್ನಲ್ ಬೇಕಾಗಿತ್ತು. ಅದು ಆ ಸಿಗ್ನಲ್ ಬರೋದು ಲೇಟ್ ಆಯಿತು. ಕಡೆಗೂ ಆ ಗಳಿಗೆ ಬಂದೇ ಬಂತು. ಲಿಂಗನ ಅಂತ್ಯದ ಆ ಸಮಯ ಬಂದೇ ಬಂತು. ಬಹುಶಃ ಮಧ್ಯರಾತ್ರಿ ಮುಟ್ಟಿತ್ತೋ ದಾಟಿತ್ತೋ ಗೊತ್ತಿಲ್ಲ. ಈ ಹಂತಕರು ಸೀದಾ ಗಾಡಿಲಿ ಹೋಗಿ ಅಲ್ಲಿ ಮನೆಗೆ ನುಗ್ಗುತ್ತಾರೆ. ಮನೆ ಹತ್ರ ಯಾರೋ ಕೆಲವರು ಇರ್ತಾರೆ, ಯಾರೋ ಅನ್ನೋದು ಸ್ಪಷ್ಟ ಇಲ್ಲ. ಅದು ಆ ಕಡೆ ಈ ಕಡೆ ಓಡೋಗ್ತಾರೆ, ಮಾಡಿ ಮೇಲೆ ಕೆಲವರು ಹೋಗ್ತಾರೆ. ಒಂದು ಲೆಕ್ಕದಲ್ಲಿ ಅವ್ರು ಅಣ್ಣನ ಮಗ, ಅದು ಚಿಕ್ಕಪ್ಪ ಅವರು ಇದ್ರು ಏನೋ ಒಟ್ಟು ಅವ್ರು ಚಿಕ್ಕಪ್ಪ ಇದ್ರು ಅಂತ ಇದು ಈ ಪ್ರಕರಣ ದಾಖಲಾತಿ ಆದಾಗ ನಾನು ಸ್ಟೋರಿ ಮಾಡಿದೆ, ಚಿಕ್ಕಪ್ಪ ಅಂತ ರಿಲೇಷನ್ ಯಾರು ಇದು. ಓಕೆ, ಸೀದಾ ನುಗ್ತಾರೆ. ಮತ್ತಿನಲ್ಲಿ ಮುಳುಗಿದ್ದ ಲಿಂಗ ಬಾಗಿಲು ಸಹ ಹಾಕಿದ್ದ. ಬಾಗಿಲು ಒಡೆದು ಒಳಗೆ ನುಗ್ಗಿ ಲಿಂಗನನ್ನ ಕೊಚ್ಚಿ ಕೊಲ್ತಾರೆ. ಒಬ್ಬನೇ ಇದ್ದ ಲಿಂಗ ಅಲ್ಲಿ ಆ ಕೋಣೆಯಲ್ಲಿ ಅವನ ಕೈಲಿ ಏನೂ ಮಾಡೋಕ್ಕಾಗ್ಲಿಲ್ಲ. ಸಂಪೂರ್ಣವಾಗಿ ಪಾನಮತ್ತನಾಗಿದ್ದ. ಪಾನಮತ್ತನಾಗಿದ್ದ ಸಂದರ್ಭದಲ್ಲೇ ಪಾತಕ ಕೃತ್ಯ ನಡೆದು ಹೋಯಿತು.
ಲಿಂಗನನ್ನು ಕೊಂದು ಅಲ್ಲಿದ್ದಂತಹ CC ಕ್ಯಾಮ್ರಾದು DVR ಒಡೆದು ನುಗ್ಗಿ ಕಡೆಗೆ ಕ್ಷಣ ಮಾತ್ರದಲ್ಲಿ ಎಲ್ಲ ಅಲ್ಲಿಂದ ಮಿಂಚಿ ಮರೆಯಾಗ್ತಾರೆ. ಯಾವ ಕ್ಷಣ ಲಿಂಗ ರಕ್ತದ ಮಡುವಿನಲ್ಲಿ ಪ್ರಾಣ ಬಿಟ್ಟನೋ ಅದು ಬೆಂಗಳೂರಿನ ಕತ್ತಲ ಕೋಣೆಯಲ್ಲಿ ಇರ್ತಕ್ಕಂತಹ ಆ ವ್ಯಕ್ತಿ ಒಂದು ಸಮಾಧಾನದ ನಿಟ್ಟುಸಿರು ಬಿಡ್ತಾನೆ. ಆ ರಾತ್ರಿಯೇ ಆ ಸಾವಿನ ವಾರ್ತೆ ತಲುಪಿತ್ತಾ ಗೊತ್ತಿಲ್ಲ, ಒಟ್ಟಲ್ಲಿ ಸಮಾಧಾನದ ನಿಟ್ಟುಸಿರು ಬಿಟ್ಟಿರ್ಬೋದಾ ಅನ್ನೋದು. ಯಾಕೆಂದ್ರೆ ಇದೇ ಗಳಿಗೆಗಾಗಿ ಆ ವ್ಯಕ್ತಿ ಕಾದಿದ್ದಿದ್ದು. And he was Wilson Garden Naga. ವೀಕ್ಷಕರೇ, ಇದು ಕೊಲೆ ನಡೆದಿರೋದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆ ಬಳಿಯ ಕಮ್ಮರವಳ್ಳಿಯ ಹಳ್ಳಿಯಲ್ಲಿ. ಇದು ಅಲ್ಲಿ ಚನ್ನರಾಯಪಟ್ಟಣ ಹಿರಿಸಾವೆ ಠಾಣಾ ಸರಹದ್ದಿಗೆ ಬರ್ತಕ್ಕಂಥ ವಿಚಾರ, ಸೀನ್ ಆಫ್ ಅಕ್ರೆನ್ಸ್. ಸೊ ಹಾಸನದ ಆವತ್ತಿಗೆ ಹಾಸನದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿದ್ದು SP ಅವರಾಗಿದ್ದಿದ್ದು ಯಾರು ಅಂದರೆ ಅವರು ಶ್ರೀನಿವಾಸ್ ಗೌಡರು. ಅವರ ನೇತೃತ್ವದಲ್ಲಿ ಒಂದು ಬಲಿಷ್ಠ ತನಿಖಾ ತಂಡ ರಚನೆಯಾಗುತ್ತೆ. So what next? ತುಂಬ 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 ರೋಚಕವಾದ ಘಟನೆಗಳು ಮುಂದಿನ ಸಂಚಿಕೆಯಲ್ಲಿ.